ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಸನ್ನಿಧಿ ಜೈನ್ SP. ನಾನು 4ನೇ ತರಗತಿಯ ವಿದ್ಯಾರ್ಥಿನಿ. 14ನೇ ಮನುವಾದ ನಾಭಿರಾಜನ ಮಗನಾಗಿ, ಋಷಭನಾಥರ ಮಗನಾಗಿ, ಸುನಂದೆಯ ಗರ್ಭದಲ್ಲಿ ಪ್ರಥಮ ಕಾಮದೇವನಾಗಿ ಅಹಮೇಂದ್ರ ಸ್ವರ್ಗದಿಂದ ಬಂದ ಜೀವಿಯು ಬಾಹುಬಲಿಯಾಗಿ ಜನಿಸಿದನು. ಭರತ ಬಾಹುಬಲಿ ಸೇರಿ 100 ಜನ ಸಹೋದರರು ಹಾಗೂ ಬ್ರಾಹ್ಮಿ ಮತ್ತು ಸುಂದರಿ ಸೇರಿ ಸಹೋದರಿಯರು. 525 ಧನಸ್ಸು ಎತ್ತರವುಳ್ಳವರಾಗಿದ್ದರು. ಸಮಚತುರ ಸಂಸ್ಥಾನವುಳ್ಳವರಾಗಿದ್ದು, ಋಷಭ ವಜ್ರನಾರಾಜನ ಸಮ್ಮಾನವುಳ್ಳವರಾಗಿದ್ದು, ಅತ್ಯಂತ ಸುಂದರ ರೂಪವಾಗಿದ್ದರಿಂದ ಅವರನ್ನು ಮನ್ಮಥ ಎಂದು ಕರೆಯುತ್ತಿದ್ದರು. ಋಷಭನಾಥರು ಮುನಿದೀಕ್ಷೆ ಪಡೆದು ಬಾಹುಬಲಿಯನ್ನು ಪೌದನಾಪುರಕ್ಕೆ ಪಟ್ಟಾಭಿಷೇಕ ಮಾಡಿದರು. ಭರತನಿಗೆ ಚಕ್ರರತ್ನವು ಉದಯವಾಗಿ 6 ಖಂಡಗಳನ್ನು ಗೆದ್ದು ಮರಳಿ ಬರುವಾಗ ರಾಜ್ಯಕ್ಕೆ ಆ ಚಕ್ರರತ್ನವು ಒಳಪ್ರವೇಶಿಸಲಿಲ್ಲ. ಅದು ನೀನು ಎಲ್ಲ ತಮ್ಮಂದಿರನ್ನು ಗೆದ್ದಿ ಬಾ ಎಂದು ಸೂಚಿಸಿತು. 98 ಜನ ಸಹೋದರರು ಮುನಿದೀಕ್ಷೆ ಪಡೆದರೆ ಬಾಹುಬಲಿಯು ಯುದ್ಧಕ್ಕೆ ನಿಂತನು. ಅವರ ಇಬ್ಬರೊಡನೆಯೇ ದೃಷ್ಟಿಯುದ್ಧ, ಜಲಯುದ್ಧ, ಮಲ್ಲಯುದ್ಧವು ನಡೆಯಿತು. ದೃಷ್ಟಿಯುದ್ಧ ಹಾಗೂ ಜಲಯುದ್ಧದಲ್ಲಿ ಅತ್ಯಂತ ಎತ್ತರವಾಗಿದ್ದರಿಂದ ಬಾಹುಬಲಿಯೇ ಗೆದ್ದನು. ತಂದೆಯ ಹತ್ತಿರ ಮೊದಲನೆಯ ಸಲ ಮಲ್ಲಯುದ್ಧವನ್ನು ಕಲಿತಿದ್ದರಿಂದ ಬಾಹುಬಲಿಯೇ ಗೆದ್ದನು. ಬಾಹುಬಲಿಯು ಭರತನನ್ನು ಮೇಲೆ ಎತ್ತಲು ಹೋದಾಗ ಅವನಿಗೆ ಅವನ ತಪ್ಪು ಅರಿವಾಯಿತು. ಅವನನ್ನು ಕೆಳಗೆ ಇಳಿಸಿದಾಗ ಅವನು ಭರತನನ್ನು ಕೆಳಗೆ ಇಳಿಸಿದನು. ಆದರೆ ಭರತ ತನ್ನ ಸಿಟ್ಟಿನಿಂದ ತನ್ನ ತಮ್ಮನ ಮೇಲೆ ಅವನು ಚಕ್ರರತ್ನವನ್ನು ಪ್ರಯೋಗಿಸಿದನು. ಆ ಚಕ್ರರತ್ನವು 3 ಪ್ರದಕ್ಷಿಣೆಯಾಕಿ ಬಾಹುಬಲಿಗೆ ಶರಣಾಯಿತು. ಅದು ಶರಣಾಯಿತು. ಬಾಹುಬಲಿಗೆ ವೈರಾಗ್ಯಗೊಂಡಿ ಅವರು ದೀಕ್ಷೆಯನ್ನು ಪಡೆದು 1 ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿದರು. ಅವರ ಶರೀರ ಹುತ್ತ ಹಾಗೂ ಬಳ್ಳಿಗಳಿಂದ ಆವರಿಸಿತು.
ಅವರು ಭರತನು ಬಂದು ಈ ಎಲ್ಲ ಭೂಮಿಯು ನಿನ್ನದೇ ಎಂದಾಗ 4 ಘಾತಿ ಕರ್ಮಗಳು ನಾಶವಾಗಿ ಅವರಿಗೆ ಕೇವಲ ಜ್ಞಾನ ಪ್ರಾಪ್ತಿಯಾಗುತ್ತದೆ. ತಂದೆಗಿಂತಲೇ ಮೊದಲು ಮೋಕ್ಷವನ್ನು ಪಡೆದು ಪ್ರಥಮ ಮೋಕ್ಷಗಾಮಿ ಎನಿಸಿದರು. ಜೈ ಜಿನೇಂದ್ರ.